ಎಲ್ಲರಿಗೂ Kushi channel mಗೆ ಸುಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಕನ್ನಡದ ಕವಿಗಳು ಮತ್ತು ಅವರ ಕಾವ್ಯನಾಮದ ಬಗ್ಗೆ ತಿಳ್ಕೊಳ್ಳೋಣ. ಇದು ಮುಂಬರುವ SDA ಮತ್ತು FDA ಪರೀಕ್ಷೆಗೆ ಉಪಯುಕ್ತವಾದಂತಹ ಮಾಹಿತಿಯಾಗಿದೆ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರ ಕಾವ್ಯನಾಮ ಕುವೆಂಪು. ಕುಳಕುಂದ ಶಿವರಾಯ ಅವರ ಕಾವ್ಯನಾಮ ನಿರಂಜನ. BN ಸುಬ್ಬಮ್ಮರವರ ಕಾವ್ಯನಾಮ ವಾಣಿ. ವೆಂಕಟರಾವ್ ಭಾರತಿ ಸುತ. ಸಿದ್ದಯ್ಯ ಪುರಾಣಿಕರವರ ಕಾವ್ಯನಾಮ ಕಾವ್ಯಾನಂದ. ಅನಂತ ಶಹಾಪುರ ಸತ್ಯಕಾಮ. ಅಜ್ಜಂಪುರ ಸೀತಾರಾಮ್ರವರ ಕಾವ್ಯನಾಮ ಆನಂದ. ಆದ್ಯ ರಂಗಾಚಾರ್ಯ ಶ್ರೀರಂಗ. ದೇವನಹಳ್ಳಿ ವೆಂಕಟರಮಣ ಗುಂಡಪ್ಪ DVG. Chandrashekhara ಪಾಟೀಲರವರ ಕಾವ್ಯನಾಮ ಚಂಪಾ. ನಂತರ ಮುಂದುವರೆದು ನೋಡೋದಾದರೆ ಕಸ್ತೂರಿ ರಂಗನಾಥ ನಾರಾಯಣ ಶರ್ಮಾ ನ ಕಸ್ತೂರಿ, the Ra Bendre Ambikatanaya Datta, Guggari Shantaveerappa Shivarudrappa GSS, Panje ಮಂಗೇಶರಾಯರು ಕವಿಶಿಷ್ಯ, ಪೂರ್ಣಚಂದ್ರ ತೇಜಸ್ವಿ ಪೂಚಂತೆ, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಸೀತಾತನಯ, ಗೋವಿಂದಾಚಾರ್ಯ ಭೀಮಾಚಾರ್ಯ ಜಡಭಾರತ, ವಿನಾಯಕ ಕೃಷ್ಣ ಗೋಕಾಕ್ ವಿನಾಯಕ, ಪಾಟೀಲ ಪುಟ್ಟಪ್ಪರವರ ಕಾವ್ಯನಾಮ ಪಾಪು, ಬೆಟಗೇರಿ ಕೃಷ್ಣ ಶರ್ಮಾ ಆನಂದ ಕಂದ, ಜಾನಕಿ ಎಸ್ ಮೂರ್ತಿರವರ ಕಾವ್ಯನಾಮ ವೈದೇಹಿ. ಇದಿಷ್ಟು ಕೂಡ ಕವಿಗಳು ಮತ್ತು ಕಾವ್ಯನಾಮದ ಬಗ್ಗೆ ತಿಳಿಸಿದ್ದೀನಿ. ಇನ್ನು ಮತ್ತಷ್ಟು ಕವಿಗಳ ಕಾವ್ಯನಾಮವನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ.